Hello hi Veeresh Tumkur YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಿದ್ದೀರಾ? ನಾವು ಆರಾಮಿದ್ದೀವಿ. ಇವತ್ತು ನಾನು ತೋರಿಸ್ತಾ ಇರೋದು ಅವಲಕ್ಕಿ, ರಾಗಿ ಅವಲಕ್ಕಿ. ಉತ್ತರ ಕರ್ನಾಟಕದಾಗೂ ಸ್ಪೆಷಲ್ ಇದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ತಿನ್ನೋಕ್ಕೂ ರುಚಿ ಇರ್ತೈತೆ. ಅದಕ್ಕೆ ಅದನ್ನು ಚೂಡ ಮಾಡೋಣ ಹಂಗಾರ ಅಂತ ಚೂಡ ಮಾಡೋಣ, ನಿಮಗೂ ತೋರ್ಸೋಣ ಅಂತಿದ್ದೀನಿ. ನೋಡಿರಿ ಅವಲಕ್ಕಿ ಇದು ಎಷ್ಟು ಹಗುರಾಗಿ ಇದ್ದಾವೆ. ಒಂದು ಕಾಲು ಕೆ ಜಿ ಇರ್ಬೋದು ತೊಗೊಂಡಿದ್ದೀನಿ. ಮಾಡ್ಕೊಳ್ಳೋಣ ಸಾಯಂಕಾಲ ಟೀ ಜೊತೆಗೆ, ಮಕ್ಕಳಿಗೂ ಆಗ್ತೈತೆ, ನಮಗೂ ಆಗ್ತೈತೆ. ಇವನ್ನ ಇನ್ನೂ ಜಾಸ್ತಿ ಕುರುಕುರು ಅನ್ಬೇಕಂದ್ರೆ ಒಂದು ಸ್ವಲ್ಪ ಒಲೆ ಮೇಲೆ ಸಣ್ಣಗೆ ಇದು ಉರಿ ಇಟ್ಕೊಂಬಿಟ್ಟು ಹುರ್ಕೋಬೇಕು. ಈಗ ಅದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ ಬರ್ರಿ. ಶೇಂಗಾ, ಪುಟಾಣಿ, ಕರಿಬೇವು, ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ ತೊಗೊಂಡು ಜಜ್ಜಿ ಇಟ್ಕೊಂಡಿದ್ದೀನಿ. ಜೀರಿಗೆ, ಆಮೇಲೆ ಸಾಸಿವೆ, ಉಪ್ಪು, ಸಕ್ಕರೆ ಪುಡಿ, ಪುಟಾಣಿ ಹಿಟ್ಟು, ಖಾರ ಪುಡಿ, ಅರಿಶಿನ. ಇನ್ನು ಅದನ್ನು ಹುರ್ಕೊಳ್ಳೋಣ ಬರ್ರಿ. ಸಣ್ಣಗೆ ಉರಿ ಇಟ್ಕೊಂಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಜಾಸ್ತಿ ಉರಿ ಇಟ್ಟರೆ ಹೊತ್ತೈತೆ, ಹಾಗಾಗಿ ಸಣ್ಣಗೆ ಉರಿ ಇಟ್ಕೊಂಬಿಟ್ಟು ತಳಗ ಮ್ಯಾಗ ತಳಗ ಮ್ಯಾಗ ಮಾಡಿದ್ರೆ ಚೆನ್ನಾಗಿ ಇನ್ನೂ ಹಗುರಾಗಿ ಕುರು ಕುರು ಆಗ್ತವೆ. ನಾವು ಕರ್ದಿದ್ದನ್ನೆಲ್ಲನೂ ಅದ್ರ ಮೇಲೇ ಹಾಕ್ಕೊತ ಬರ್ಬೋದು. ಅಂದರೆ ಇನ್ನೂ ಜಾಸ್ತಿ ಇದು ಆಗ್ತವೆ. ಎಣ್ಣೆ ಇಟ್ಕೊಂಡಿದ್ದೀನಿ. ಈಗ ನೋಡಿರಿ ಶೇಂಗಾ ಕಾಳು ಹಾಕ್ತೇನೆ. ಶೇಂಗಾ ಚೆನ್ನಾಗಿ ಸಿಪ್ಪೆ ಬಿಡಬೇಕು, ಚಟ್ಪಟ್ ಚಟ್ಪಟ್ ಅಂತ ಸಿಡಿಬೇಕು. ಹಂಗೆ ಹುರ್ಕೊಂಬಿಟ್ಟು ಈಗ ಅವಲಕ್ಕಿ ಇಟ್ಟಿರ್ತೇವಲ್ವ, ಅದೇ ಅವಲಕ್ಕಿ ಮೇಲೇ ಹೊಯ್ದುಬಿಟ್ರೆ ಶೇಂಗಾನ ಏನೇನು ಕರಿತೀವಿ ಎಲ್ಲನೂ ಅವಲಕ್ಕಿ ಮೇಲೆ ಹಾಕ್ತಾ ಹೋದರೆ ಅವಲಕ್ಕಿ ಇನ್ನೂ ಜಾಸ್ತಿ ಹಗುರಾಗಿ ಕುರು ಕುರು ಆಗ್ತವೆ. ಇದು ಹಸಿ ಹಸಿ ಉಳಿಬಾರ್ದು ಶೇಂಗಾ, ಚೆನ್ನಾಗಿ ಬೇಯಬೇಕು, ಚಟ್ಪಟ್ ಅಂತ ಸಿಡಿಬೇಕು. ಈಗ ಆಗೈತೆ ನೋಡಿರಿ, ತೆಗೆದು ಅವಲಕ್ಕಿ ಮೇಲೇ ಹಾಕ್ಕೊತಿದ್ದೀನಿ. ಎಲ್ಲನೂ ತೆಗೆದು ಅದಕ್ಕೆ ಹಾಕ್ಕೊಳ್ಳೋಣ. ಈಗ ನಾವು ಇದ್ರ ಮೇಲೇ ನಾವು ಖಾರ ಗೀರ ಹಾಕಿಬಿಟ್ರೆ, ಬೆಳ್ಳುಳ್ಳಿ ಹಾಕಿದರೆ ಬೆಳ್ಳುಳ್ಳಿಗೆ ಎಲ್ಲ ಖಾರ ಹಿಡ್ಕೊಂಬಿಡ್ತೈತೆ. ಅದಕ್ಕೆ ನಾವೇನು ಮಾಡಬೇಕು, ಇದನ್ನೆಲ್ಲನೂ ಕರೆದು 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 ಹಾಕಿ ಕೆಳಗ ಮ್ಯಾಗ ಮಾಡಬೇಕು. ಬರೀ ಅವಲಕ್ಕಿ ಬಂದಿರಬೇಕು, ಆವಾಗ ಖಾರದ್ದು ಹಾಕಬೇಕು. ಇವಾಗ ಪುಟಾಣಿಗೆ ಹಾಕ್ಕೊತಾರೆ ನೋಡಿರಿ, ಹುರ್ಗಡ್ಲೆ. ನಾವು ಪುಟಾಣಿ ಅಂತೀವಿ, ನೀವು ಈ ಕಡೆ ಎಲ್ಲ ಹುರ್ಗಡ್ಲೆ ಅಂತಾರೆ. ಅವನ್ನು ಚೆನ್ನಾಗಿ ಕರ್ಕೊತೇನೆ. ಹಗುರಾಗೆ ಇರ್ತವೆ ಪುಟಾಣಿ. ನಾವು ಇನ್ನೂ ಸ್ವಲ್ಪ ಎಣ್ಣೆ ಹಾಕಿ ತೆಗೆದ್ರೆ ಇನ್ನೂ ಪಳ್ಳಾಗ್ತಾವಲ್ಲ ಅಂತ. ಬೇಕಂದ್ರೆ ನೀವು ಅದಕ್ಕೆ ಕಾಯಿನ ಕೊಬ್ಬರಿ, ಒಣ ಕೊಬ್ಬರಿನ ತೆಳ್ಳಗೆ ಹೆಚ್ಚಿಬಿಟ್ಟು ಸ ಅದನ್ನು ಸಣ್ಣ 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 ಪೀಸ್ ಮಾಡಿ ಅದನ್ನು ನೀವು ಇದಕ್ಕೆ ಹಾಕ್ಕೋಬೋದು ರೀ.
ಅದು ಚೆನ್ನಾಗಿರ್ತೈತೆ. ಈಗ ಅದನ್ನು ತೆಗೆದು ಅವಲಕ್ಕಿಗೆ ಹಾಕ್ಕೊತೇನೆ ನೋಡಿರಿ ನಾ. ಎಲ್ಲನೂ ಅವಲಕ್ಕಿ ಮ್ಯಾಗ ಹಾಕಿದರೆ ಬಿಸಿ ಬಿಸಿದು ಹಾಕ್ತೇವೆ ನೋಡಿರಿ, ಅದು ಅವಲಕ್ಕಿಗೆ ಇನ್ನೂ ಬಿಸಿದು ಇದು ಕೊಟ್ಟಂಗೆ ಆಕತ್ತೆ ನಮಗೆ. ಹುರಿದಿರ್ತೇವೆ ನಿಜ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ರೀ. ನೋಡಿರಿ, ಹಿಂಗೆ ಕರ್ದು ಕರ್ದು ಅವಲಕ್ಕಿ ಮೇಲೇ ಹಾಕಬೇಕು. ಅಂದರೆ ಅವಲಕ್ಕಿಗೆ ಇನ್ನೂ ಬಿಸಿ ಜಾಸ್ತಿ ತಾಗ್ತೈತೆ. ಈಗ ಬೆಳ್ಳುಳ್ಳಿ ಹಾಕ್ಕೊತೀನಿ. ಬೆಳ್ಳುಳ್ಳಿನೂ ಕೆಂಪಣ್ಣ ಬರಬೇಕು, ಹಂಗೆ ಅವನ್ನು ಕರ್ಕೊಳ್ಳೋಣ ರೀ. ಕರ್ಕೊಂಬಿಟ್ಟು ಅದಕ್ಕೆ ಹಾಕ್ಕೊಳ್ಳೋಣ. ಅಂದರೆ ಕರ್ದು ಹಾಕ್ಕೊಂಡೇವಿ ಅಂದರೆ ಅದು ಈಗ ಬೆಳ್ಳುಳ್ಳಿ ಮೇಲೆ ನಾವು ಉಪ್ಪು ಖಾರ ಹಾಕ್ಬಾರ್ದು, ಯಾಕಂದ್ರೆ ಬೆಳ್ಳುಳ್ಳಿ ಹಿಡ್ಕೊಂಬಿಡ್ತೈತೆ. ಈ ಕಾಳುಗಳ್ಕಿಂತ ಬೆಳ್ಳುಳ್ಳಿಗೆ ಜಾಸ್ತಿ ಹಿಡ್ಕೊಂತೈತೆ. ಅದಕ್ಕೆ ನಾವೇನು ಮಾಡ್ತೀವಿ, ಎಲ್ಲ ಕರಿದು ಅದಕ್ಕೆ ಹಾಕಿ ಕರಿಬೇವು ಬೆಳ್ಳುಳ್ಳಿ ಮೇಲೇ ಜಾಸ್ತಿ ಹಿಡಿಯೋದು ಯಾವಾಗ್ಲೂ. ಈಗ ಹಿಂಗೆ ಮಾಡಿಬಿಟ್ಟೆ ಇದ್ರಾಗ ಹಾಕ್ಬೋದು, ಅದು ಅಂಟ್ಕೊಂಬಿಡ್ತೈತೆ ಉಪ್ಪು ಖಾರ ಎಲ್ಲನೂ ಬೆಳ್ಳುಳ್ಳಿಗೆ. ಅದಕ್ಕೆ ನಾನೇನು ಮಾಡ್ತೇನೆ, ಹಿಂಗೆಲ್ಲ ಕರಿದು ಹಾಕಿ ಕೆಳಗೆ ಕಾಳುಗಳು ಹೋಗಿ ಮೇಲೆ ಅವಲಕ್ಕಿ ಬರ್ಬೇಕು, ಆವಾಗ ಉಪ್ಪು ಖಾರ ಹಾಕ್ತೇನೆ. ಕರಿಬೇವು ಹಾಕ್ಕೊತೇನೆ ಇವಾಗ. ಕರಿಬೇವು ಸ್ವಲ್ಪ ಎಣ್ಣೆ ಬಿಸಿ ಇತ್ತಲ್ಲ, ಚಟ್ಪಟ್ ಅಂತ ಸಿಡಿದು ಬಿಡ್ತು. ನೀವು ಅತಿ ಕಡಿಮೆ ಉರಿ ಇಟ್ಕೊಂಬಿಟ್ಟು ಕರಿಬೇವು ಹಾಕ್ಕೊಳ್ರಿ. ನಾನು ಸ್ವಲ್ಪ ಜೋರಿತ್ತು ಉರಿ ಹಾಕಿದೆ, ಎಣ್ಣೆ ಸಿಡಿತು. ಅದಕ್ಕೆ ನೀವು ಕಡಿಮೆ ಉರಿ ಇಟ್ಕೊಂಡು ಹಾಕ್ಕೊಂಡ್ರೆ ಸಿಡಿಯಲ್ಲ ಏಕ್ದಮ್, ಯಾಕಂದರೆ ಕರಿಬೇವು ಯಾವಾಗಲೂ ಚಟಪಟ ಅಂತ ಸಿಡಿಯೋದು ಜಾಸ್ತಿ. ಈಗ ಅದನ್ನು ಕರಿದು ಎಲ್ಲ ಕರಿಬೇವು ಅದಕ್ಕೆ ಹಾಕ್ಕೊಂಬಿಟ್ಟು ಈಗ ನೋಡಿ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಚಟಪಟ ಅಂತ ಸಿಡಿಬೇಕು ಅವನು. ಒಲೆ ಆಫ್ ಮಾಡ್ಕೊಂಬಿಡೋಣ ಇವಾಗ. ಯಾಕಂದರೆ ಖಾರ ಹಾಕಿದರೆ ಸುಡು ಇದರಲ್ಲಿ ಕಪ್ಪಾಗಿಬಿಡುತ್ತೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿ ಉಪ್ಪು, ಅರಿಶಿನ, ಖಾರ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುಲ್ಕನ. ಈಗ ಬಿಸಿ ಇದ್ದಾಗ ನೀವು ಖಾರ ಹಾಕಿದ್ರಂದರೆ ಕಪ್ಪಾಗಿಬಿಡುತ್ತೆ ಅದು. ಅದಕ್ಕೆ ಯಾವಾಗಲೂ ಬಿಸಿ ಇದ್ದಾಗ ಅರಿಶಿನ ಆಗಲಿ ಖಾರ ಪುಡಿ ಆಗಲಿ ಹಾಕಕ್ಕೆ ಹೋಗಬಾರ್ದು. ನಾವು ಒಲೆ ತಣ್ಣಗೆ ಮಾಡ್ಕೊಂಬಿಟ್ಟು ಹಾಕಿದರೆ ಅಷ್ಟೊಂದು ಆಗಲ್ಲ. ಈಗ ಅದು ಉಪ್ಪು ಕರಗಬೇಕಲ್ವ, ಅದಕ್ಕೆ ಚೆನ್ನಾಗಿ ತಿರುವಾಡಿಬಿಟ್ಟು ಅವಲಕ್ಕಿಗೆ ಹಾಕಿ ಕಲಸ್ಕೊಳ್ಳೋಣ, ಎಲ್ಲನೂ ಏಕ್ ಮಾಡ್ಕೊಳ್ಳೋಣ.
ಈಗ ಇದನ್ನು ನಾವು ಬೆಳ್ಳುಳ್ಳಿ ಕರಿಬೇವಿಗೆ ಹಾಕಿಬಿಟ್ರೆ ಎಲ್ಲ ನಾವು ಹಾಕಿದ ಉಪ್ಪು ಖಾರ ಮಸಾಲೆ ಇರುತ್ತಲ್ಲ, ಅದು ಅದಕ್ಕೆ ಅಂಟ್ಕೊಂಡ್ಬಿಡ್ತೈತೆ. ಅದಕ್ಕೆ ಯಾವಾಗಲೂ ಬೆಳ್ಳುಳ್ಳಿ ಕರಿಬೇವಿಗೆ ನಮ್ಮದು ಖಾರ ಪುಡಿ ಹತ್ತಬಾರ್ದು. ಈಗೆಲ್ಲ ಚೆನ್ನಾಗಿ ಕಲ್ಸ್ಕೊತಾನೆ ನೋಡಿರಿ, ಎಲ್ಲ ಏಕಾಗ್ಬೇಕದು. ಎಲ್ಲ ಕಡೆ ಉಪ್ಪು ಖಾರ ಅದೆಲ್ಲ ಬೆರಿಬೇಕು. ಬೆರೆತ್ರೆ ಈಗ ಹಂಗನೂ ಬಿಡ್ಬೋದು ನೀವು ಸಕ್ಕರೆ ಹಾಕಿಬಿಟ್ಟು. ಆದರೆ ಅದರೊಳಗಿನ ಎಣ್ಣೆ ನಾವು ತಿನ್ನುವಾಗ ನಮ್ಮ ಕೈಗೆ ಹತ್ತತಿ ಅಂತ ನಾವು ಪುಟಾಣಿ ಹಿಟ್ಟು ಹಾಕಬೇಕು. ಹುರ್ಗಡ್ಲೆ ಅಂತೀರಿ ನೋಡಿರಿ, ಹುರ್ಗಡ್ಲೆ ಪುಟಾಣಿ ಹಿಟ್ಟು. ಒಂದು ಕಡೆ ಪುಟಾಣಿ ಅಂತಾರೆ, ಒಂದು ಕಡೆ ಹುರ್ಗಡ್ಲೆ ಅಂತಾರೆ. ಇವಾಗ ನೋಡಿರಿ ಸಕ್ಕರೆ ಪುಡಿ ಇದು, ಇದು ಪುಟಾಣಿ ಹಿಟ್ಟು. ಎಷ್ಟು ಬೇಕು ಅಷ್ಟು ಹಾಕೋರಿ, ಯಾಕಂದರೆ ಕೈಗೆ ಎಣ್ಣೆ ಹತ್ತಬಾರ್ದು ಅಂತ ಪುಟಾಣಿ ಹಿಟ್ಟು ಹಾಕೋದು. ರುಚಿನೂ ಬರುತ್ತೆ, ಆಮೇಲೆ ಅದು ಎಣ್ಣೆಲ್ಲ ಕೈಗೆ ಅಂಟ್ಕೊತೈತೆ. ಈ ಪುಟಾಣಿ ಹಿಟ್ಟಾದರೆ ಆ ಎಣ್ಣೆ ಎಲ್ಲ ಅಡಗಿಸ್ಬಿಡ್ತೈತೆ ಅದು. ಹಾಗಾಗಿ ಅದನ್ನು ಹಾಕಿರೋದು. ನೋಡಿರಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ. ಇದು ರಾಗಿ ಅವಲಕ್ಕಿ. ಈ ಅವಲಕ್ಕಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಾಯಂಕಾಲ ಟೀ ಜೊತೆಗೆ ನಮಗೂ ಆಯ್ತು ಮಕ್ಕಳಿಗೆ ಆಯ್ತು ತಿನ್ನೋಕೆ ಅನುಕೂಲ ಆಕತೆ. ಒಂದು ಸಾಯಂಕಾಲ ಟೈಮ್ ಪಾಸಿಗೆ ಆದಂಗೆ ಆಕತೆ. ನೋಡಿರಿ ಎಷ್ಟು ಹಗುರಾಗಿ ಕುರು ಕುರು ಅಂತವೆ, ಅಷ್ಟು ಕ್ರಿಸ್ಪಿಯಾಗಿ ಅದಾವು, ರುಚಿನೂ ಅದಾವೆ ಬಾಯಾಗ. ನೀವು ಒಂದು ಸರಿ ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಮಾಡಿ ಒಂದು ಸರಿ ತಿನ್ನಿರಿ, ಮಕ್ಕಳಿಗೆ ಮಾಡಿಕೊಡ್ರಿ. ಎಲ್ಲರಿಗೂ ನಮಸ್ಕಾರ.